ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಹೊಸ ಬಿಸ್ನೆಸ್ನ ಪ್ರಾರಂಭ ಮಾಡಬೇಕು, ಹೊಸ ಕಂಪ್ನಿನ ಸ್ಟಾರ್ಟ್ ಮಾಡಬೇಕು ಅಥವಾ ಇನ್ಯಾವುದೋ ಒಂದು ಹೊಸದನ್ನು ಪ್ರಾರಂಭಿಸಬೇಕು. ಆಗ ಮೊಟ್ಟ ಮೊದಲಿಗೆ ಏನು ಮಾಡ್ತೀವಿ? ಅದಕ್ಕೆ ಒಂದು ಸೂಕ್ತವಾದಂತಹ ಹೆಸರನ್ನು ಹುಡ್ಕೋದಕ್ಕೆ ಪ್ರಾರಂಭ ಮಾಡ್ತೇವೆ ಅಥವಾ ನಮಗಿಷ್ಟವಾದಂಥ ಹೆಸರನ್ನು ಅದಕ್ಕೆ ಇಡೋದಕ್ಕೆ ಯೋಚನೆ ಮಾಡ್ತೇವೆ. ಹಾಂ, ಈ ಹೆಸರು ಚೆನ್ನಾಗಿದೆ, ಆ ಹೆಸರು ಚೆನ್ನಾಗಿದೆ, ಇಲ್ಲ ಅಂತಂದರೆ ಎಲ್ಲ ಫ್ರೆಂಡ್ಸ್ ಹತ್ರ ವಿಚಾರಿಸಿ, ಎಲ್ಲ ಪರಿಚಯದವ್ರ ಹತ್ರ ವಿಚಾರಿಸಿ ಒಂದು ಹೆಸರನ್ನು ಇಡೋದಕ್ಕೆ ನೋಡ್ತೇವೆ. ಆಗ ಆ ಹೆಸರು ಆ ಒಂದು ಕಂಪನಿಯ ಅಭಿವೃದ್ಧಿಗೆ ಸೂಕ್ತವೇ ಅಥವಾ ಆ ಒಂದು ಹೆಸರಿಂದ ನಮ್ಮ ಒಂದು ಏನು ನಾವು ಮಾಡ್ತಿರುವಂಥದ್ದು ಅದು ಮುಂದೆ ಬೆಳೆಯುತ್ತೆಯೇ, ಇದರೆಲ್ಲದರ ಬಗ್ಗೆ ಸಹಿತ ನಾವು ಯೋಚನೆ ಮಾಡಬೇಕು. ಯಾಕೆ ಅಂತಂದರೆ ವ್ಯಾವಹಾರಿಕವಾಗಿ ನಾವೊಂದು ಕೇವಲ ಒಂದು ಕಂಪ್ನಿಯನ್ನು ಪ್ರಾರಂಭ ಮಾಡಿ ಬಿಡ್ತಾ ಇಲ್ಲ, ಮುಂದೆ ನಮಗೇನು ಯೋಚನೆ ಇರುತ್ತೆ ಅದು ಬೆಳಿಬೇಕು, ಮುಂದೆ ಅಭಿವೃದ್ಧಿಯನ್ನು ಹೊಂದಬೇಕು, ಅನೇಕರಿಗೆ ಅದು ಸಹಾಯ ಆಗಬೇಕು, ಈ ರೀತಿ ನಾವು ಯೋಚನೆ ಮಾಡ್ತೇವೆ. ಹಾಗೆ ಯೋಚನೆ ಮಾಡಬೇಕಾದ್ರೆ ಅದಕ್ಕೆ ಸೂಕ್ತವಾದ ಹೆಸರನ್ನು ಇಡೋದು ಸಹಿತ ಅಷ್ಟೇ ಮುಖ್ಯ. ಹಾಂ, ನಾನು ಚೆನ್ನಾಗಿರೋ ಹೆಸರನ್ನು ಇಟ್ಟಿದ್ದೀನಲ್ಲ, ಹಾಂ ನೋಡಿದರೆ ಎಷ್ಟು ಅಟ್ರ್ಯಾಕ್ಟಿವ್ ಆಗಿದೆ, ಕೇಳೋದಕ್ಕೆ ತುಂಬ ಚೆನ್ನಾಗಿದೆ, ಹಾಂ ಮಾಡರ್ನ್ ಆಗಿದೆ, ಹಾಂ ಟ್ರೆಡಿಷನ್ನು ಸಹ ಅದರಲ್ಲಿದೆ, ಸರಿ, ಅದೆಲ್ಲ ಸರಿ. ಆದರೆ ಆ ಒಂದು ಹೆಸರಿನಲ್ಲಿ ಏನಾದರೂ ವಿಶೇಷವಾದಂತಹ ಶಕ್ತಿ ಇದೆಯೇ ಅಂದರೆ ಆ ಒಂದು ಬಿಸ್ನೆಸ್ನ ಮುಂದಕ್ಕೆ ತೆಗೆದುಕೊಂಡು ಹೋಗೋದು ಅಥವಾ ಅದನ್ನು ಅಭಿವೃದ್ಧಿ ಮಾಡುವಂಥದ್ದು, ಅಥವಾ ವ್ಯಕ್ತಿಯ ಹೆಸರೇ ಇರ್ಬೋದು, ವ್ಯಕ್ತಿಗೆ ಹೆಸರಿಡ್ತೇವೆ, ಒಂದು ಮಗುವಿಗೆ ಹೆಸರಿಡ್ತೇವೆ, ಆಗ ಆ ಹೆಸರು ಆ ಒಂದು ಉದ್ಯೋಗಕ್ಕೆ ಅನುಕೂಲ ಇದೆಯೇ ಅನ್ನುವಂಥದ್ದು ಸಹ ಅಷ್ಟೇ ಮುಖ್ಯ ಆಗುತ್ತೆ. ಅದಕ್ಕೆ ಹೆಸರಿನ ಸಂಖ್ಯೆ ನಾವು ಯಾವುದೇ ಒಂದು, ಇಲ್ಲಿ ನಾವು ಉದ್ಯೋಗ ಅಂತಲೇ ತೆಗೆದುಕೊಳ್ಳೋಣ ಅಥವಾ ನಾವು ಯಾವುದೋ ಒಂದು ಬಿಸ್ನೆಸ್ಸು ಅಂತ ತೆಗೆದುಕೊಳ್ಳೋಣ ಅಥವಾ ಒಂದು ಕಂಪ್ನಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಯಾವುದೋ ಒಂದು ವಿಶೇಷ ಹೊಸದಾದದ್ದನ್ನು ಪ್ರಾರಂಭ ಮಾಡ್ತಿದ್ದೀನಿ, ಸರಿ, ಆ ಒಂದು ಹೆಸರನ್ನು ಏನಿಡ್ತೀವಿ ಆ ಹೆಸರಿನ ಒಂದು ಕ್ಯಾಲ್ಕುಲೇಷನನ್ನು ನಾವು ಮಾಡಿದಾಗ ಅದು ಒಂದು ಅಥವಾ ಮೂರು ಅಥವಾ ಐದು ಅಥವಾ ಆರು ಸಂಖ್ಯೆಗೆ ಬಂದು ನಿಲ್ಲಬೇಕು. ಅಂದರೆ numerology ಯ ಈ ಸಂಖ್ಯೆಗೆ ಬಂದು ನಿಲ್ಲಬೇಕು. ಏನಪ್ಪ ಇದರಲ್ಲಿ ವಿಶೇಷ? ಒಂದನೆಯ ಸಂಖ್ಯೆ ಒಂದು ಹೆಸರು ಕೀರ್ತಿಯನ್ನು ತಂದುಕೊಡುತ್ತೆ. ಹಾಗೆಯೇ ಒಂದನೇ ಸಂಖ್ಯೆ ಒಂದು ಆತ್ಮವಿಶ್ವಾಸವನ್ನು ಬೆಳೆಸುತ್ತೆ. ಜೊತೆಗೆ ಒಳ್ಳೆಯ ಅಧಿಕಾರಯುತ ಜವಾಬ್ದಾರಿಯ ಸ್ಥಾನದಲ್ಲಿ ವ್ಯಕ್ತಿಯನ್ನು ಬೆಳೆಸ್ತಾ ಹೋಗುತ್ತೆ. ಹಾಗೆಯೇ ಮೂರನೇ ಸಂಖ್ಯೆ ಸಾಕಷ್ಟು ತಿಳುವಳಿಕೆಯನ್ನು ಗಳಿಸುವಲ್ಲಿ ಸಹಾಯ ಮಾಡುತ್ತೆ. ಅರ್ಥ ಮಾಡಿಕೊಳ್ಳುವಲ್ಲಿ, ಬೇರೆಯವರಿಗೆ ಅರ್ಥೈಸೋದ್ರಲ್ಲಿ, ಇವರು ಅದನ್ನು ತಿಳ್ಕೊಳ್ಳೋದ್ರಲ್ಲಿ, ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಈ ರೀತಿಯ ಬೆಳವಣಿಗೆಗೆ ಸಹಾಯ ಆಗುತ್ತೆ. ಜೊತೆಗೆ ಐದು ಐದು ಬಿಸ್ನೆಸ್ ಅಂದರೆ ಬಿಸ್ನೆಸ್ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ, ಒಂದು ಒಳ್ಳೆ ಕಮ್ಯುನಿಕೇಷನ್ಗೆ ಸಹಾಯ ಮಾಡುತ್ತೆ ಮತ್ತು ಬುದ್ಧಿವಂತಿಕೆಯನ್ನು ಮುನ್ನಡೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ಆರು, ಆರನೇ ಸಂಖ್ಯೆ ಹೆಲ್ತನ್ನು ಸಹಿತ ತರುತ್ತೆ, ಒಳ್ಳೆಯ ಪ್ರಾಸ್ಪ್ಯಾರಿಟಿಯನ್ನು ಸಹಿತ ಆ ಒಂದು ಉದ್ಯೋಗಕ್ಕೆ ತಂದುಕೊಡುತ್ತೆ. ಆರನೆಯ ಸಂಖ್ಯೆ ಜೊತೆಗೆ ಒಂದು ಖುಷಿಯ ಸಂಖ್ಯೆ ಮತ್ತು ಅಲ್ಲಿ ಒಂದು ಹೊಸತನ ಮತ್ತು ಜೊತೆ ಜೊತೆಗೆ ಒಂದು ನವೀನತೆಯನ್ನು ಬೆಳೆಸೋದ್ರಲ್ಲಿ ನೀವು ಸಹಿತವಾಗಿ ಅದು ಸಹಾಯ ಮಾಡುತ್ತೆ. ಇವತ್ತು ನಾವೊಂದು ಕೆಲವು ಕಂಪನಿಗಳ ಎಕ್ಸಾಂಪಲನ್ನು ತೆಗೆದುಕೊಳ್ಳೋಣ, ಅಥವಾ ಒಂದು ಯಾವ ಒಂದು ನಮಗೆ ಪರಿಚಯ ಇರುವಂತಹ ಒಂದು ಸಂಸ್ಥೆಗಳಿರ್ಬೋದು ಅಥವಾ ಕಂಪ್ನಿಗಳಿರ್ಬೋದು, ಅದರ ಒಂದು ಹೆಸರನ್ನು ನೋಡೋಣ. ಅವರೆಲ್ಲರೂ ಸಹಿತ numerology ಯ ಪ್ರಕಾರನೇ ಕ್ಯಾಲ್ಕುಲೇಟ್ ಮಾಡಿ ಆ ಸಂಖ್ಯೆ ಬರೋ ಥರ ಇಟ್ಕೊಂಡಿದ್ದಾರೆ. ಒಂದು, ಐದು, ನಾಲ್ಕು ಈ ರೀತಿ ನೋಡಿಕೊಂಡು ಆ ನಾಲ್ಕು ಬರಬಾರ್ದು, ಹಾಂ ಐದೇ ಬರಬೇಕು, ಆರು ಬ ಆರು ಬರಬೇಕು, ಈ ಥರ ನೋಡಿ ಇಟ್ಕೊಂಡಿದ್ದಾರೆ ಅಂತ ಅರ್ಥ ಅಲ್ಲ. ಆದರೆ ಆ ಒಂದು ಕಂಪನಿಗಳ ಒಂದು ನಾವು ಹೆಸರನ್ನು ಕ್ಯಾಲ್ಕುಲೇಟ್ ಮಾಡಿ ನೋಡಿದಾಗ ಒಂದು ಟೋಟಲ್ ಸಂಖ್ಯೆ ಒಂದು, ಮೂರು, ಐದು ಅಥವಾ ಆರಿದೆ. ಅದು ನಮಗೆ ಪರಿಚಯ ಇರುವಂಥದ್ದು. ಅದು ಯಾವುದು ಅಂತ ನೋಡೋಣ. ಅಂದರೆ ಯಾಕೆ ಈ ಒಂದು ಹೆಸರು ಅನ್ನೋದು ಅಷ್ಟು ಮಹತ್ವವನ್ನು ಪಡೆದುಕೊಳ್ಳುತ್ತೆ ಒಂದು ಅಭಿವೃದ್ಧಿಗೆ ಅನ್ನೋದು ಆ ವಿಷಯ ನೋಡಿದಾಗ, ಈಗ ಇಲ್ಲಿ ಕೆಲವೊಂದಿಷ್ಟು ಕಂಪನಿ ಇದೆ. ಈಗ ಮೈಕ್ರೋಸಾಫ್ಟ್ ನಮಗೆಲ್ಲ ಪರಿಚಯ ಇರುವಂಥದ್ದು, ನಾವು ಪ್ರತಿನಿತ್ಯ ಅದನ್ನು ಉಪಯೋಗಿಸ್ತೇವೆ ಕೂಡ. ಇದರ ಒಂದು ಕ್ಯಾಲ್ಕುಲೇಷನ್ನ ಮಾಡಿದಾಗ ಮೂರನೆಯ ನಂಬರ್ಗೆ ಬಂದು ನಿಲ್ಲುತ್ತೆ. ಅಂದರೆ ಟೋಟಲ್ ಒಂದು ಅಂಕೆ ಮೂರು. ಹಾಗೆಯೇ ರಿಲಯನ್ಸ್ ಇಂಡಸ್ಟ್ರೀಸ್ ಟೋಟಲ್ ಸಂಖ್ಯೆ ಕ್ಯಾಲ್ಕುಲೇಟ್ ಮಾಡಿದಾಗ, ಅಂದರೆ name numerology ಇದನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಐದಕ್ಕೆ ಬಂದು ನಿಲ್ಲುತ್ತೆ. ಹಾಗೆಯೇ ಟಾಟಾ ಮೋಟಾರ್ಸ್ ಇದು ಒಂದನೆಯ ನಂಬರ್ಗೆ ಬಂದು ನಿಲ್ಲುತ್ತೆ.
ಹಾಗೆ ಇನ್ಫೋಸಿಸ್, ಇದು ಸಹ ಒಂದನೆಯ ನಂಬರ್ಗೆ, ಅಂದರೆ ಟೋಟಲ್ ಈ ಒಂದು ಹೆಸರನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಒಂದನೇ ಸಂಖ್ಯೆಗೆ ಬಂದು ನಿಲ್ಲುತ್ತೆ. ಹಾಗೆಯೇ ವಿಪ್ರೋ, ವಿಪ್ರೋ ಇದು ಆರನೆಯ ಒಂದು ಸಂಖ್ಯೆಗೆ ಬಂದು ನಿಲ್ಲುತ್ತೆ. ಅಂದರೆ ಟೋಟಲ್ ಸಂಖ್ಯೆ ಈ ಒಂದು name numerology ಅಂದರೆ ಈ ಹೆಸರನ್ನು ಕ್ಯಾಲ್ಕುಲೇಟ್ ಮಾಡಿದಾಗ ಆರನೇ ಸಂಖ್ಯೆಗೆ ಬಂದು ನಿಲ್ಲುತ್ತೆ. ಹಾಗೆ ಎಸ್ ಬಿ ಐ ಶಾರ್ಟ್ ಫಾರ್ಮಲ್ಲಿ ಕರಿತೀವಿ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ, ಇದು ಆರನೆಯ ಒಂದು ನಂಬರ್ಗೆ ಸಂಖ್ಯೆಗೆ ಬಂದು ನಿಲ್ಲುತ್ತೆ. ವಾಲ್ಮಾರ್ಟ್, ನಾವೆಲ್ಲ ಈ ವಾಲ್ಮಾರ್ಟ್ ಹೆಸರನ್ನ ಕೇಳಿರ್ತೇವೆ, ಅದೇ ಮೂರನೆಯ ಸಂಖ್ಯೆಗೆ ಬಂದು ನಿಲ್ಲುತ್ತೆ ಈ ಒಂದು ಹೆಸರು. ಅದೇ ರೀತಿ ಟೊಯೋಟಾ, ಟೊಯೋಟಾ ಕಂಪ್ನಿ, ನಾವಿವತ್ತು ಆ ಒಂದು ಕಂಪನಿ ಎಷ್ಟೊಂದು ವೆಹಿಕಲ್ಸನ್ನು ಯೂಸ್ ಮಾಡ್ತಾ ಇದ್ದೇವೆ ಅಥವಾ ಬೇರೆಯವರು ಯೂಸ್ ಮಾಡೋದನ್ನು ನೋಡ್ತಿದ್ದೇವೆ. ಇದರ ಒಂದು ಕ್ಯಾಲ್ಕುಲೇಷನ್ನ ಮಾಡಿದಾಗ ಟೋಟಲ್ ಸಂಖ್ಯೆ ಆರು. ಹೀಗೆ ಈ ಒಂದು ಸಂಖ್ಯೆಯ ಪ್ರಭಾವದಿಂದ ಈ ಒಂದು ಕಂಪನಿಗಳು ಇವತ್ತು ಯಾವ ಮಟ್ಟದಲ್ಲಿ ಬೆಳಿ ಬೆಳೆದಿದೆ ಅನ್ನೋದನ್ನು ನಾವು ನೋಡ್ಬೋದು. ಅದೇ ರೀತಿ ನಾವು ಸಹ ನಮ್ಮ ಜೀವನದಲ್ಲಿ ಈ ಒಂದು ಸಂಖ್ಯೆಗಳನ್ನು ನಮ್ಮ ಒಂದು ಹೆಸರಿನಲ್ಲಿ ಹೆಸರನ್ನ ಒಂದು ಕ್ಯಾಲ್ಕುಲೇಷನ್ ಮಾಡಿದಾಗ ಕೊನೆಯ ಒಂದು ನಂಬರ್ಗೆ ತಂದು ನಿಲ್ಲಿಸಿದಾಗ ಆ ರೀತಿ ಇದ್ದರೆ ಅದು ಸಹ ನಮ್ಮ ಒಂದು ಜೀವನದಲ್ಲಿ ನಾವು ಮುಂದಕ್ಕೆ ಸಾಗೋದಕ್ಕೆ, ಒಂದು ಸಾಧಿಸೋದಕ್ಕೆ ಸಹಾಯ ಮಾಡುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು. ಧನ್ಯವಾದಗಳು.